Hi guys, welcome back my YouTube channel. So good morning, good morning, good morning. So ಕೆಲ್ಸಕ್ಕೆ ಹೋಗ್ಬೇಕು ಬೇರೆ, ಬೆಳಿಗ್ಗೆ ಎದ್ರೆ ಸಹ ಮೂಡಿರಲ್ಲ ಕೆಲ್ಸಕ್ಕೆ ಹೋಗ್ಬೇಕಂತ. ಸೊ ನೋಡಿ, ಇಸ್ತ್ರಿ ಹಾಕಬೇಕು, ಇಸ್ತ್ರಿ ತೆಗೆದಿಟ್ಟಿದ್ದೇನೆ. ಸೊ ಇಸ್ತ್ರಿ ಹಾಕೋಣ ಫಸ್ಟ್. ಸೊ ಬೆಳಿಗ್ಗೆ ಎದ್ದಾಗ ಇಸ್ತ್ರಿ ಹಾಕ್ಲಿಕ್ಕೆ ಇರ್ತೇವಲ್ಲ, ಆವಾಗ ತುಂಬ ಟೆನ್ಷನ್ ಆಗುತ್ತೆ. ಡ್ರೆಸ್ಸಿಗೆ ಇಸ್ತ್ರಿ ಹಾಕಬೇಕು, ಅದೆಲ್ಲ ಟೆನ್ಷನ್ ಇರುತ್ತೆ. ಟೈಮ್ ಬೇರೆ 8:15 ಆಗಿದೆ. ಒಂದು ಆಫೀಸಿಗೆ ಹೋಗ್ಬೇಕು 9 ಗಂಟೆಗೆ. ಸೊ ಇಸ್ತ್ರಿ ಹಾಕಲೇಬೇಕಲ್ಲ. ಸೊ ಮನೆಯಲ್ಲಿ ಯಾರಾದರೂ ಇದ್ದರೆ ಅವ್ರು ಇಸ್ತ್ರಿ ಹಾಕ್ತಾರೆ, ಇಲ್ಲದಿದ್ದರೆ ನಾವೇ ಹಾಕ್ಕೊಳ್ಬೇಕಲ್ಲ ನಮ್ಮ ಡ್ರೆಸ್ಸಿಗೆ. ಸೊ ಎಲ್ರಿಗೂ ಚಹಾ ಆಯಿತಾ ಅಂದ್ಕೊಳ್ತೇನೆ, ಚಹಾ ಆಗಿರುತ್ತೆ. ಸೊ ನೀವು ಕೂಡ ಇಸ್ತ್ರಿ ಹಾಕ್ತೀರ ಅಂದ್ಕೊಂಡಿದ್ದೇನೆ. ಸೊ ಇಸ್ತ್ರಿ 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 ಹಾಕಿ. ನೋಡಿ, ನಮ್ಮ ನಾಯಿ ಜಂಪಿಂಗ್ ಮಾಡ್ತಾ ಇದೆ, ಜಂಪಿಂಗ್ ಜಪಾನ್ ಜಂಪಕ ಜಂಪಕ ಜಂಪಿಂಗ್. ಹೊಟ್ಟೆ ಬೇರೆ ತುಂಬ ನೋವಿದೆ ಗೈಸ್, ಏನಾಗಿದೆ ಅಂತ ಗೊತ್ತಿಲ್ಲ ಹೊಟ್ಟೆಯಲ್ಲಿ. ಸೊ ರೈಟ್ ಸೈಡ್ ಅಂತೂ ಹೆವಿ ಪೇನ್ ಇದೆ. ಇನ್ನು ಹಾಸ್ಪಿಟಲ್ಗೆ ಸಹ ಹೋಗಿ ಬಂದೆ ಡಾಕ್ಟ್ರ್ ಹತ್ರ. ಸೊ ಅವರು ಮೆಡಿಸನ್ ಕೂಡ ಕೊಟ್ಟಿದ್ದಾರೆ. ಸೊ ನೋಡೋಣ ಏನಾಗುತ್ತೆ ಅಂತ. Everything is gone. ಏ ಸುಮ್ಮ. ಸೊ ಆಯಿತು ಗೈಸ್, ಇಸ್ತ್ರಿ ಹಾಕಿ ಸೊ ಡ್ರೆಸ್ಸನ್ನು ಹಾಕೊಳ್ಳೋಣ.
ಸೊ ಆಲ್ರೆಡಿ ರೆಡಿಯಾಗಿ ಆಗಿದೆ. ಇಸ್ತ್ರಿಯನ್ನು ಸ್ವಲ್ಪ ಒಳಗಿಡೋಣ ತೆಗೆದು. ಬೆಚ್ಚ ಬೆಚ್ಚ ಉಂಟು. ಕ್ಲೋಸ್ ಮಾಡೋಣ. ಸೊ ನಮ್ಮ ನಾಯಿ ನೋಡಿ ಮಲ್ಕೊಂಡಿದೆ ಬೇರೆ ಝೂಮ. ಸೊ ನನಗೆ ಪರ್ಫ್ಯೂಮ್ ಬೇಕಲ್ಲ, ಪರ್ಫ್ಯೂಮ್ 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 ಎಲ್ಲಿದೆ ಪರ್ಫ್ಯೂಮ್? ಪರ್ಫ್ಯೂಮ್. ಸೊ ನಾನು ಯೂಸ್ ಮಾಡೋದು ಪರ್ಫ್ಯೂಮ್ ಬೆಲ್ವಿಟಾ. ಸೊ ಖಾಲಿಯಾಗಿದೆ ಗೈಸ್, ಪರ್ಫ್ಯೂಮ್ ಪರ್ಫ್ಯೂಮ್ ಫುಲ್ ಖಾಲಿಯಾಗಿದೆ ಗೈಸ್. ಸೊ ನೆಕ್ಸ್ಟ್ ತರೋಣ ಒಂದು ಒಳ್ಳೆ ಬ್ರ್ಯಾಂಡ್ ಆಫ್ ಪರ್ಫ್ಯೂಮ್ ನೋಡೋಣ. ಸೊ ನಿಮ್ಮ ಹತ್ರ ಯಾವುದಾದ್ರೂ ಪರ್ಫ್ಯೂಮ್ ನಿಮಗೆ ಒಳ್ಳೆಯದೇ ಅನಿಸಿದರೆ ಅದನ್ನು ಕಮೆಂಟ್ ಮಾಡಿ ನೋಡೋಣ, ಅದನ್ನೇ ಆರ್ಡರ್ ಮಾಡ್ತೇನೆ. ಸೊ ಗೈಸ್, ಇನ್ನೇನಿಲ್ಲ, ಇನ್ನು ಹೊರಡಬೇಕು. ಸೊ ವಾಚ್ ಹಾಕೋಣ. ಬ್ರ್ಯಾಂಡೆಡ್ ವಾಚ್ ಕೂಡ ಹಾಕ್ಕೊಂಡೆ. ಸೊ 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 ಎಂತ ನೋಡಿ ಇಲ್ಲಿ, ಎಂತ ಫುಲ್ಲು ಚಿಂದಿ ಚಿತ್ರಾನ್ನಾಗಿ ಹೋಗಿದೆ ಗೈಸ್ ಮನೆಯಲ್ಲಿ. ನಾಳೆ ಕ್ಲೀನ್ ಮಾಡಬೇಕು, ಸಂಡೇ. ಆ್ಯಂಡ್ 10 ರುಪೀಸ್ ತಗೊಳ್ಳೋಣ ಫಾರ್ ನಮ್ಮದು ಸ್ಕೂಟರ್ಗೆ ಗಾಳಿ ಹಾಕಿಸ್ಲಿಕ್ಕೆ ಉಂಟು. ಆ್ಯಂಡ್ ಚಾರ್ಜರ್ ಕೂಡ ಬೇಕು ಆಫೀಸಲ್ಲಿ ಚಾರ್ಜ್ ಹಾಕಲಿಕ್ಕೆ. ಸೊ ಚಾರ್ಜರನ್ನು ಕೂಡ ತಗೊಳ್ಳೋಣ. ಆ್ಯಂಡ್ ಸಮಥಿಂಗ್ ಸಮಥಿಂಗ್ ದಾಲ ಉಂಡ ತೂಕ. ಸೊ ಕೀ ಫಸ್ಟ್ ಇದನ್ನು ಸ್ಕೂಟ್ರಲ್ಲಿ ಇಡೋಣ. Oh my God. And then move on. So raincoat ಬೇರೆ ಉಂಟು, ಇದು ಬೇಕಾಗುತ್ತೆ ಗೈಸ್. ಈಗ ನೆನಪಾಯಿತು, ಈ ಮಳೆಗಾಲದಲ್ಲಿ ರೇನ್ ಕೋಟ್ ಬೇಕೇ ಬೇಕು. ಯಾವಾಗ ಮಳೆ ಬರ್ತದೆ ಅಂತ ಹೇಳಲಿಕ್ಕಾಗಲ್ಲ ಗೈಸ್. ಸೊ ರೇನ್ ಕೋಟನ್ನು ಹಾಕೋಣ ಫಸ್ಟ್. ಶೀಟ್.
ಕೀ ಅಲ್ಲೇ ಇರಲಿ, ಈಗ ಹೊರಡೋದು ಟೈಮ್ ಬಂತು. So next ಆಫೀಸಲ್ಲಿ ಮೀಟ್ ಆಗೋಣ. So bye. So final ಆಗಿ ಗೈಸ್, ನಾನು ವರ್ಕಿಗೆ ಒಂದು ಜಾಯಿನ್ ಆದೆ. ಸೊ ಈಗ 9 ಗಂಟೆಗೆ ವರ್ಕ್ ಸ್ಟಾರ್ಟ್ ಆಗುತ್ತೆ. ಸೊ ನೋಡಿ, ಆಲ್ರೆಡಿ ಬೆಳಿಗ್ಗೆ ಬೆಳಿಗ್ಗೆ ಒಂದು ವರ್ಕಿಗೆ ಬರೋದಂದರೆ ಒಂಥರ ಬೇಜಾರಾಗುತ್ತೆ. ಅದು ಬೇರೆ ಮಳೆ ಬೇರೆ. ಸೊ ಫುಲ್ ನಿದ್ರೆ ಬರುತ್ತೆ. ಸೊ ಈಗ ಸಹ ನಿದ್ರೆ ಬರ್ತಾ ಇದೆ ಗೈಸ್. ಸೊ ಸಿಕ್ಕೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಇದೇ ಥರ ವೀಡಿಯೋಗಳಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಲೈಕ್ ಮಾಡಿ ಆ್ಯಂಡ್ ವೀಡಿಯೋನ ಶೇರ್ ಮಾಡಿ. ಬಾಯ್.